ಭೀಮಾ ಅಂತ. ಭೀಮಾ, ಓ ಮಹೇಂದ್ರನ ಇದು. ಬೇರೆ ಬೇರೆ ಆನೆಗಳಿದೆ, ಬನ್ನಿ ಆನೆಗಳ ಹೆಸರು ತಿಳ್ಕೊಳ್ಳೋಣ. ಇದು ಮಹೇಂದ್ರ
ಹಾಂ, ಸಣ್ಣಕ್ಕಿರೋದು ಭುವನೇಶ್ವರಿ.
ಮರಿ.
ಹಾಂ, ಮರಿ.
ಹಾ,
ಆಚೆದು ಚಾಮುಂಡೇಶ್ವರಿ. ಇನ್ನು ಮತ್ತಿಗೋಡಲ್ಲಿ ಆನೆ ಶಿಬಿರಕ್ಕೆ ಹೋಗುವಾಗ ಆನೆಗಳು ಹೋಗ್ತಿದ್ದಾವೆ ನೋಡಿ ಸ್ನೇಹಿತರೆ.
ಮತ್ತಿಗೋಡು ಆನೆ ಶಿಬಿರದಲ್ಲಿ ಪ್ರವಾಸಿಗರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಐದೂವರೆವರೆಗೂ ಪ್ರವಾಸಿಗರಿಗೆ ಇಲ್ಲಿ ಆನೆಗಳನ್ನ ನೋಡೋದಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಬನ್ನಿ ಇವತ್ತಿನ
ಸ್ನೇಹಿತರೆ ನಮಸ್ಕಾರ, ಮತ್ತಿಗೋಡು ಆನೆ ಶಿಬಿರಕ್ಕೆ ಬಂದಿದ್ದೀವಿ. ಎಷ್ಟು ಗಂಡ ಆನೆ ಇದ್ದಾವೆ, ಎಷ್ಟು ಹೆಣ್ಣು ಆನೆ ಇದ್ದಾವೆ, ಬನ್ನಿ ನೋಡೋಣ ಯಾವ ಥರ ಇದೆ, ಬನ್ನಿ ನೋಡೋಣ ಸ್ನೇಹಿತರೆ. ಮತ್ತಿಗೋಡಲ್ಲಿ ಆನೆ ಹೋಗ್ತಿದ್ದಾವೆ. ಮತ್ತಿಗೋಡು
ಎಲ್ಲ ಹೆಣ್ಣಾನೆ.
ಹ್ಮ್ ಹೋಗ್ತಿರೋದಲ್ಲ,
ಹಾ,
ಹೋಗ್ತಿರೋದು ಸ್ವಾಮಿ. ಮತ್ತಿಗೋಡಲ್ಲಿ ಆನೆ ಶಿಬಿರಕ್ಕೆ ಹೋಗುವಾಗ ಆನೆಗಳು ಹೋಗ್ತಿದ್ದಾವೆ ನೋಡಿ ಸ್ನೇಹಿತರೆ. ಹಾ ಹೌದು, ನೋಡಲ್ಲಿ ಅವರ ಬೆರ್ಸ್ಕೋಗಿದ್ದ.
ಗೊತ್ತೈತ್ ನೋಡು.
ಊ ಸ್ವಾಮಿ, ಅಲ್ಲೇ ಹೋಗ ಬೆರ್ಸ್ಕೊ ಹೋಯ್ತೈತೆ.
ಆಯ್ತು, ಸರಿ. ಹಾ ಆಯ್ತು, ಸರಿ ಸರಿ. ಅವ್ರು ಎಲ್ಲಿ ಹೇಳಿದ್ರು?
ಅಲ್ಲೇ ಮನೆ ಅಂದ್ಗಡೆ.
ಮಾರ್ಚ್ ಒಂದನೇ ತಾರೀಕಿಂದ ಈ ಒಂದು ಮತ್ತಿಗೋಡು ಆನೆ ಶಿಬಿರದಲ್ಲಿ ಪ್ರವಾಸಿಗರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಇರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೂ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಐದೂವರೆವರೆಗೂ ಪ್ರವಾಸಿಗರಿಗೆ ಇಲ್ಲಿ ಆನೆಗಳನ್ನ ನೋಡೋದಕ್ಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿತಿಮತಿಯಲ್ಲಿರುವಂತಹ ಮತ್ತಿಗೋಡು ಆನೆ ಶಿಬಿರದಲ್ಲಿ ಎಷ್ಟು ಗಂಡಾನೆ ಇದೆ, ಎಷ್ಟು ಹೆಣ್ಣಾನೆಗಳಿದೆ, ಟೋಟಲ್ ಆಗಿ ಎಷ್ಟು ಆನೆಗಳಿದೆ, ಯಾವ ಯಾವ ಆನೆಗಳ ಹೆಸರೇನಿದೆ, ಆನೆಗಳ ವಯಸ್ಸು, ಪ್ರತಿಯೊಂದು ವಿಚಾರವನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಬರೋಣ. ಉದಯವರ, ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ?
ಸ್ನೇಹಿತರೆ ನಮಸ್ಕಾರ, ಮತ್ತಿಗೋಡು ಆನೆ ಶಿಬಿರಕ್ಕೆ ಬಂದಿದ್ದೀವಿ. ಎಷ್ಟು ಗಂಡ ಆನೆ ಇದ್ದಾವೆ, ಎಷ್ಟು ಹೆಣ್ಣು ಆನೆ ಇದ್ದಾವೆ, ಬನ್ನಿ ನೋಡೋಣ ಯಾವ ಥರ ಇದೆ, ಬನ್ನಿ ನೋಡೋಣ ಸ್ನೇಹಿತರೆ.
ನಾವು ಫೆಬ್ರವರಿಯಲ್ಲಿ ಕೂಡ ನಾವು ಕೂಡ ಬಂದಿದ್ವಿ, ಆದರೆ ನಾವು ಬಂದಾಗ ಇದೇ ಗೇಟಿಂದ ನೋಡ್ಕೊಂಡು ಆಚೆ ಹೋಗ್ಬಿಟ್ಟಿದ್ವಿ, ಯಾಕಂದ್ರೆ ಅವಾಗ ಅವಕಾಶ ಇರಲಿಲ್ಲ. ತುಂಬಾ ಖುಷಿ ಆಗುತ್ತೆ ತಿತಿಮತಿಯಲ್ಲಿ. ಈ ಒಂದು ಮತ್ತಿಗೋಡು ಆನೆ ಶಿಬಿರದ ಒಂದು ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ, ಅದು ಯೂಸ್ ಮಾಡ್ಕೊಂಡ್ರು ಯೂಸ್ ಮಾಡ್ಕೋಬಹುದು. ಸ್ನೇಹಿತರೆ, ಟಿಕೆಟ್ ಕೂಡ ತಗೊಂಡಾಯ್ತು ಮತ್ತಿಗೋಡು ಆನೆ ಶಿಬಿರಕ್ಕೆ. ಒಬ್ರಿಗೆ ನೂರು ರೂಪಾಯಿ ಟಿಕೆಟ್ ಇರುತ್ತೆ. ಮತ್ತಿಗೋಡು ಆನೆ ಶಿಬಿರ ಓಪನ್ ಆಗಿ ಒಂದು ಎರಡು ತಿಂಗಳಾಗಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಪ್ರವಾಸಿಗರು ಆನೆಗಳನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ.
ಹೇಳಿ ಸರ್.
ಹೇಯ್ ಇಲ್ಲ ಇಲ್ಲ, ನಾನು ಇವ್ರನ್ನೇ ಕರೆದೆ, ನಮ್ಮ ಫ್ರೆಂಡ್ನ. ಏಯ್ ಬಾಯ್ಲಿ ಬಾಯ್ಲಿ ಇಡಿ ಚಂದನ, ಇದು ಹಿಡ್ಕೊಂಡ್ರೆ
ಏನಾಗಲ್ಲ ಏನಾಗಲ್ಲ. ತಡಿ ಹಿಡ್ಕೊಳ್ಳಿ ಸ್ವಲ್ಪ, ಆಮೇಲೆ ಮಾಡ್ಕೊಂಡು ಆಮೇಲೆ ಮಾಡ್ಕೊಂಡು ನಿಂದಿರು ಪಾಪ.
ಗಗನ್. ಸ್ನೇಹಿತರೆ, ಏಕಲವ್ಯ ಆನೆ ಅಂದ್ರೆ ಇದೆ ನೋಡಿ.
ಹ್ಮ್ ಸರಿ ಸರಿ ಆಯ್ತು.
ಸರ್, ಏಕಲವ್ಯ ಅಲ್ಲ ಇದು?
ಹಾ, ಏಕಲವ್ಯ.
ಏಕಲವ್ಯ ನಮಸ್ಕಾರ ಕಣಪ್ಪ. ನಮಸ್ಕಾರ ಮಾಡು, ಅವ್ರ ಹೆಂಗ್ ಮಾಡ್ತಾರೆ.
ಹ್ಮ್ ನನ್ನ ವಿಡಿಯೋ ಮಾಡಂದ್ರೆ
ಏಕಲವ್ಯ ನಮಸ್ಕಾರ.
ಬಿಡೋದೇ ಇಲ್ಲ ಕಣೆ.
ಏಕಲವ್ಯ
ಆರಾಮಾಗಿ ಮಾಡ್ಕೊಳ್ಳಿ.
ಏಕಲವ್ಯ.
ನೀನ್ ಚೂರು ನಾನು ಚೂರು ಮಾಡ್ತಾರೆ ಈಗ.
ಹ್ಮ್ ಚಂದನ, ಬೇರೆ ಬೇರೆ ಆನೆಗಳಿದೆ, ಬನ್ನಿ ಆನೆಗಳ ಹೆಸರು ತಿಳ್ಕೊಳ್ಳೋಣ.
ಒಂದು ಅದೇ ತರಲೇ ಇದೆ.
ಹ್ಮ್ ಇವನಿದಾನಲ್ಲ ಹಂಗೆ. ನಿಂಗೂ ಅದಕ್ಕೂ ಒಂದೇ ಏಜು.
ಒಂದಿರೋದು ಇನ್ನೊಂದು
ವೆರಿ ಗುಡ್ ಎಲಿಫೆಂಟ್ ಅಂತ ತ್ರೀ ಇಯರ್ಸ್.
ನಿಮ್ದಿದ್ದು ನಂದಿದ್ದು
ಹ್ಮ್ ನಂದೇ ಹುಡುಗಿ ಅದು.
ಹುಡ್ಗಿ ಅಲ್ಲ,
ಅಕ್ಕ ಅಕ್ಕ ಅಕ್ಕ.
ಇವನು ಮೈ ಕುಂಬಿರುತ್ತೆ.
ಗೊತ್ತವ್ರಲ್ಲ
ಇದು ಬಿ ಭೀಮ ಕಣ
ಜುಮಕ್ ಜುಮಕ್ ಭೀಮನ ಭೀಮ ಅಂತ
ಸ್ನೇಹಿತರೆ. ಭೀಮ ಎಲ್ಲಿ ಎಲ್ಲಿ ಅಂತ ಹುಡ್ಕಾಡ್ತಿದ್ವಿ. ಕರೆಕ್ಟ್ ಟೈಮಿಗೆ ಭೀಮಾ ಎಂಟ್ರಿ ಕೊಡ್ತಾ ಇದ್ದಾನೆ. ಸಖತ್ತಾಗಿ ಸ್ನಾನ ಎಲ್ಲ ಮಾಡಿ ಅವನ್ನ ಕರ್ಕೊ ಬರ್ತಾ ಇದ್ದಾರೆ. ಅವರ ಮಾವುತರು ಕೂಡ ಬರ್ತಾ ಇದ್ದಾರೆ.
ಸ್ನೇಹಿತರೆ, ಇದು ಭೀಮ
ನೋಡ್ಬೋದು ಒಂದು ಭೀಮನ ಗಜಗಾಂಭೀರ್ಯವಾದಂತಹ ನಡಿಗೆ ಹೇಗಿದೆ ಅಂತ.
ಸ್ನಾನ ಮಾಡಿ ರೆಡಿಯಾಗಿ ಬರ್ತಾ ಇದ್ದಾರೆ ನೋಡಿ ಭೀಮ.
ಈಗ ತಾನೇ ಸ್ನಾನ ಮಾಡಿ ಭೀಮನ ಕರ್ಕೊ ಬರ್ತಾ ಇದ್ದಾರೆ.
ಏನ್ ಚೆನ್ನಾಗಿ ಹೋಗ್ತಿದೆ ಬರಬಾರ್ದು.
ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾನೆ ಭೀಮಾ ಅಂತ. ಭೀಮಾ ಓ ಮಹೇಂದ್ರನ ಇದು?
ಮಹೇಂದ್ರ ಅಂತ ಸ್ನೇಹಿತರೆ,
ಸಾರಿ ಸ್ನೇಹಿತರೆ, ಮಹೇಂದ್ರ ಅಂತೆ, ನಾನು ಭೀಮಾ ಅಂತ ಮಿಸ್ ಮಾಡ್ಕೊಂಡೆ. ನೋಡೋದಕ್ಕೆ ಭೀಮನ್ ಥರನೇ ಇದ್ದಾನೆ ಅಲ್ವಾ?
ಭೀಮ ಮಹೇಂದ್ರ ಹೆಸರು ಮಹೇಂದ್ರ. ಹಂಗಿದೆಯಲ್ಲ ಏಕಲವ್ಯ ಹೆಂಗ್ ಬಂತಲ್ವಾ?
ಸಖತ್ತಾಗಿದೆ. ಹ್ಮ್ ಏಕಲವ್ಯ. ಇದು ಮಹೇಂದ್ರ
ಹಾ, ಸಣ್ಣಕ್ಕಿರೋದು ಭುವನೇಶ್ವರಿ.
ಮರಿ.
ಹಾ, ಮರಿ.
ಹಾ
ಆಚೆದು ಚಾಮುಂಡೇಶ್ವರಿ. ಇನ್ನು ಭೀಮ ಬರ್ಬೇಕಂತ. ಭೀಮ ಹಂಗೆ ಒಂಚೂರು ಹೆಸರೆಲ್ಲ ಹೇಳ್ಬಿಡು, ಅವ್ರವ್ರ ಹೆಸರು ಹೇಳ್ಬಿಡು.
ಭೀಮನ್ ಜೊತೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಭೀಮಾ ಆನೆ ಜೊತೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ ಸ್ನೇಹಿತರೆ.
ಸ್ನೇಹಿತರೆ, ಇದು ಭೀಮಾ, ಇದು ಶ್ರೀಕಂಠ, ಏಕಲವ್ಯ, ಅಶೋಕ, ಅಭಿ.
ಸ್ನೇಹಿತರೆ ನೋಡ್ಬೋದು, ಆ, ಮತ್ತಿಗೋಡು ಆನೆ ಶಿಬಿರದಲ್ಲಿರುವಂತಹ ಕೆಲವೊಂದು ಆನೆಗಳ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಮೊದಲನೇದಾಗಿ ಇಲ್ಲಿ ಕಾಣ್ತಿರೋದು ಭೀಮಾ. ಇವರು ಬರುವಾಗ ಈಗ ವಿಡಿಯೋ ಮಾಡ್ಕೊಂಡು ಬಂದೆ. ಇದು ಭೀಮಾ, ಇದು ಶ್ರೀಕಂಠ, ಇದು ಏಕಲವ್ಯ, ಅದು ಅಶೋಕ ಹಾಗೂ ಅಭಿ. ಅಭಿ, ಅಶೋಕ, ಏಕಲವ್ಯ, ಶ್ರೀಕಂಠ, Bhima. Two zero four eight Darshan ಅಂತ,
ಮನೆ ಮುಂದೆ ನೀರಿಡಿ, ಮನೆ ಮೇಲ್ಗಡೆ ನೀರಿಡಿ. ಪ್ರಾಣಿಗಳಿಗೆ ಬೇಸಿಗೆಗಾಲ ಶುರುವಾಗಿದೆ, ನೀರಿಲ್ಲ. ಪ್ರತಿಯೊಬ್ಬರು ಮನೆ ಮುಂದ್ಗಡೆ, ಮನೆ ಮೇಲ್ಗಡೆ ನೀರಿಡಿ.
Mister Punna.
ಹ್ಮ್ ನೀರಿಲ್ಲ ಸ್ನೇಹಿತರೆ ಪ್ರಾಣಿಗಳಿಗೆ.
ಸ್ಪೇಸ್ ಅಲ್ಲಲ್ಲ, M R
ಪ್ರಾಣಿಗಳು ಇಷ್ಟಪಡಿ, ಬನ್ನಿ ನೋಡಿ. ನಮಸ್ಕಾರ.
M R space P U N N A. Blog ಅಂತ ಏನಿಲ್ಲ, ಬರೀ ಅಷ್ಟೇ ಮಿಸ್ಟರ್ ಪುನ್ನ. ಹಾಂ, ನೆನಪಿಗೆ ಇಟ್ಕೊ. Okay okay sir.